ಛತ್ರಪತಿ ಶಿವಾಜಿ ಮಹಾರಾಜರ ವಂಶದ ಕುಡಿ ರಾಜಾರಾಮ ಕರ್ನಾಟಕಕ್ಕೆ ಆಶ್ರಯ ಕೇಳಿ ಬಂದಾಗ ಕವಳೆದುರ್ಗದ ಕೋಟೆಯಲ್ಲಿ ಅವನಿಗೆ ಆಶ್ರಯವನ್ನು ಕೊಟ್ಟು ಮೂವತ್ತು ಸಾವಿರದ ಮೊಘಲರ ಸೇನೆಯನ್ನ ಬೆನ್ನಟ್ಟಿ ಮಲೆನಾಡಿನ ಕಗ್ಗಾಡಿನಲ್ಲಿ ಅವರನ್ನ ಅಡ್ಡಡ್ಡಕ್ಕೆ ಸಿಗದು ಹಾಕಿದಂತ ಕನ್ನಡದ ಕುವರಿ ಕೆಳದಿಯ ರಾಣಿ ಚೆನ್ನಮ್ಮದೇವಿ. ಚರಿತ್ರೆಯಲ್ಲಿ ಆಕೆಯ ಹೆಸರು ಬರ್ತಾ ಇಲ್ಲ. ಕನ್ನಡದ ಮೇಲೆ ವಕ್ರದೃಷ್ಟಿ ಇಟ್ಟುಕೊಂಡು ಬಂದಂತ ಔರಂಗಜೇಬನನ್ನ ವಾಗಣಗೇರಿಯ ಕೋಟೆಯಲ್ಲಿ ಮಣಿಸಿ ಅವನನ್ನ ಹೆಡೆಮುರಿ ಕಟ್ಟಿ ಬೆಳ್ಳಿಯ ತಗಡಿನಲ್ಲಿ ಅವನ ಹತ್ರ ಮಾಫಿನಾಮೆಯನ್ನ ಬರೆಸಿ ಬಿಟ್ಟು ಕಳಿಸಿದಂತ ಪಿಡ್ಡಿ ನಾಯಕ, ಪೀತಾಂಬರ ಬಹಿರಿ ಪಿಡ್ಡಿ ನಾಯಕ ಹೆಸರಿಲ್ಲ. ಅಭೇದ್ಯವಾದಂತಹ ಪಾಂಡಿಚೇರಿಯ ಕೋಟೆಯನ್ನ ಏಕಾಂಗಿಯಾಗಿ ಗೆದ್ದುಕೊಂಡು ಕೊಟ್ಟಂತ ಮೋಟುಗಾಯಿ ವೆಂಕಟಪ್ಪ ನಾಯಕ, ಸುರಪುರದ ವೆಂಕಟಪ್ಪ ನಾಯಕ ಹೆಸರಿಲ್ಲ. ಅದೇ ಮಣ್ಣಿನಲ್ಲಿ ಮತ್ತೊಬ್ಬ ನಾಯಕ ಹುಟ್ಟುತ್ತಾನೆ, ನಾಲ್ವಡಿ ವೆಂಕಟಪ್ಪ ನಾಯಕ. ಯಾರು? ಸ್ವಾತಂತ್ರ್ಯ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯುವಂತ ಸಂದರ್ಭದಲ್ಲಿ ಕನ್ನಡದ ಮಣ್ಣಿನಲ್ಲಿ ಕ್ರಾಂತಿಯ ಕಹಳೆಯನ್ನು ಮೊಳಗಿಸಿ ಬಲಿದಾನ ಮಾಡಿದಂತಹ ಸುರಪುರದ ನಾಲ್ವಡಿ ವೆಂಕಟಪ್ಪ ನಾಯಕ. ಅವನ ಬಗ್ಗೆ ಕೂಡ ನಮ್ಮ ಪಠ್ಯ ಪುಸ್ತಕದಲ್ಲಿ ಎಲ್ಲೂ ಕಾಣಿಸಲ್ಲ, ಕಾಣಿಸುವುದಿಲ್ಲ.
Download ShareChat.